ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ. ಸೊ ಈ ಹಾಡಿನ ಮೂಲಕ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಾನು ಒಂದು ಹೆಣ್ಣು ಹುಡುಗಿರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಖಂಡಿತ ಪೂರ್ತಿಯಾಗಿ ನೋಡಿ, ಮಿಸ್ ಮಾಡಕ್ ಹೋಗ್ಬೇಡಿ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಶ್ವೇತಾ. ಮತ್ತೆ ಯಾವ ಹೊಸ ವಿಷಯ ಜೊತೆ ಬಂದಿದ್ದಾಳಪ್ಪ ಶ್ವೇತಾ ಅಂತ ಅನ್ಕೊಂಡ್ರ? ಸೊ ಹೌದು, ನೀವು ತಮ್ಮೇಲೆ ನೋಡಿದಾಗೆ ಈ ಹುಡುಗಿಯರ ಈ ಸತ್ಯ ಗೊತ್ತಾದ್ರೆ ತುಂಬಾನೇ ಶಾಕ್ ಆಗ್ತೀರಾ. ಹೌದು, ಈ ಒಂದು ತಮ್ಮೇಲೆ ನೋಡಿದಾಗೆ ಈ ಕಂಟೆಂಟ್ ಬಗ್ಗೆ ನಾನು ನಿಮ್ ಜೊತೆ ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಏನ್ ಶೇರ್ ಮಾಡ್ಕೋತೀನಿ, ನಿಮ್ಗೆ ಏನ್ ಅನ್ಸುತ್ತೆ, ಹಾಗೆ ನಾನು ವಿಡಿಯೋ ಮಾಡಿದ್ದು ತಪ್ಪ ಸರಿನಾ ಅಂತ ಅನ್ಸ್ಬೇಕು, ಗೊತ್ತಾಗ್ಬೇಕು ನಿಮ್ಗೆ ಅಂದ್ರೆ. ಸೊ ದಯವಿಟ್ಟು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ, ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿ, ವಿಡಿಯೋ ನೋಡಿ. ಓಕೆ, ಟೈಮ್ ವೇಸ್ಟ್ ಮಾಡಲ್ಲ ಪಾಪ ಹಂಗೆಲ್ಲ. ಸೊ ಸ್ಟಾರ್ಟ್ ಮಾಡ್ಬಿಡೋಣ. ಈಗ ಕೆಲವೊಂದು ಹುಡುಗಿಗೆ ಪ್ರಕೃತಿ ದತ್ತವಾಗಿ ದೇವರು ಕೊಟ್ಟಿರುವಂತಹ ಒಂದು ಸತ್ಯಗಳಿದೆ. ಏನಪ್ಪಾ ಅಂತ ಹೇಳಿದ್ರೆ ಅವು ಗೊತ್ತಾಗಿರಲ್ಲ ಯಾವ ರೀತಿ ಇದಾವೆ ಏನು ಅಂತ ಹೇಳಿ. ಸೊ ಅದನ್ನ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ಮಾತ್ರ ಈ ಹುಡುಗಿ ನಮ್ಗಾಗ್ಲಿ ಎಲ್ರಿಗೂ ಆಗ್ಲಿ ಹೌದಾ ಹೌದಾ ಅನ್ನೋ ಕ್ವಶನ್ ಬರುತ್ತೆ. ಏನಪ್ಪಾ ಅಂತ ಹೇಳಿ ಇದೆಲ್ಲ ನಾರ್ಮಲ್ ಅನ್ಸ್ಬೋದು ಕೆಲವೊಬ್ರಿಗೆ, ಆದ್ರೆ ಇದು ಅಷ್ಟು ಸುಲಭವಾಗಿ ಎಲ್ರಲ್ಲೂ ಇರಲ್ಲ ಅಲ್ವಾ? ನಾನು ಹುಡುಗಿರ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಇನ್ನು ಹುಡುಗಿರ್ಗೆ ಆದ ಒಂದು ವಿಶೇಷತೆ ಗುಣಗಳು, ದೇವರಾಗಿನೇ ಸೃಷ್ಟಿ ಮಾಡಿರುವಂತ ಗುಣಗಳಿದಾವೆ. ಅದನ್ನ ನಾನು ಕೆಲವೊಂದು ಪಾಯಿಂಟ್ಸ್ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಏನಾಯ್ತು ಅಂತ ದಯವಿಟ್ಟು ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಹಾಕೋದ್ ಮಾತ್ರ ಮರಿಬೇಡಿ, ಓಕೆನಾ? ಇನ್ನು ಪ್ರಕೃತಿ ದತ್ತವಾಗಿ ನಮ್ಮ ಹುಡುಗಿರಿಗೆ ಬಂದಿರೋಂಥ ಗಿಫ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಅದರಿಂದ ಅವರಿಗೆ ಒಂದ್ ಕಡೆ ಪ್ರಾಫಿಟ್ ಇದೆ ಹುಡುಗಿರಿಗೆ, ಇನ್ನೊಂದ್ ಕಡೆ ಲಾಸ್ ಇದೆ. ಸೊ ಎರಡನ್ನೂ ಹಾಗೇನೆ ಹೇಳ್ಕೊಂತ ಹೋಗ್ಬಿಡ್ತೀನಿ. ಏನಪ್ಪಾ ಅಂದ್ರೆ ಮೊದಲನೇದಾಗಿ ಲವ್. ಈ ಹುಡುಗಿರು ಅಂತ ವಿಚಾರ ಬಂದಾಗ ಲವ್, ಪ್ರೀತಿ. ಈ ಹುಡ್ಗಿರ್ಗೆ ಏನಪ್ಪಾ, ಹುಡ್ಗಿರ್ ಭಾವನೆ ಹೇಗೆ, ಹುಡ್ಗಿರ್ ಮನ್ಸು ಹೇಗಪ್ಪ ಅಂತ ಹೇಳಿದ್ರೆ ಎಲ್ರ ಮೇಲೂ ಪ್ರೀತಿ ತೋರಿಸ್ಬಿಡ್ತಾರೆ, ಎಲ್ರನ್ನು ಪ್ರೀತಿಸ್ತಾರೆ. ಒಂದ್ ಪ್ರಾಣಿನಿರ್ಬೋದು, ಪಕ್ಷಿನಿರ್ಬೋದು, ಒಂದು ಪರಿಸರನಿರ್ಬೋದು, ಒಬ್ಬ ಫ್ಯಾಮಿಲಿಯಲ್ಲಿ ಇರ್ಬೋದು, ಒಬ್ರು ಮಕ್ಳನ್ನಿರ್ಬೋದು, ಪ್ರತಿಯೊಬ್ಬರಲ್ಲೂ ಸಹ ಪ್ರೀತಿ ತೋರ್ಸಕ್ಕೆ ಇಷ್ಟಪಡ್ತಾರೆ.
ಎಲ್ರಿಗೂ ಪ್ರೀತಿ ತೋರಿಸ್ತಾರೆ ಈ ಹುಡುಗಿರು. ಆದ್ರೆ ಒಂದೇನ್ ಗೊತ್ತಾ, ಅವರಿಗೆ ನಿಜವಾಗಿ ಪ್ರೀತಿ ಸಿಗೋದು ತುಂಬಾ ಕಷ್ಟ. ಇದು ಶಾಕಿಂಗ್ ವಿಚಾರ ಯಪ್ಪ ಅಂತ ಹೇಳಿದ್ರೆ. ಸೊ ಕೆಲವೊಬ್ರು ಹುಡುಗಿರಿಗೆ ಸಿಗುತ್ತೆ, ಸಿಗಲ್ಲ ಅಂತಲ್ಲ. ಸ್ವಲ್ಪ ಇವರು ತೋರಿಸಿದಷ್ಟೇ ಪ್ರೀತಿ ಇವರಿಗೆ ಸಿಗುತ್ತೆ ಅನ್ನೋ ಭರವಸೆ ನಾನು ಕೊಡೋದಿಲ್ಲ. ತುಂಬಾನೇ ಪ್ರೀತಿ ಮಾಡ್ತಾರೆ ಇವರು. ಫಾರ್ ಎಕ್ಸಾಂಪಲ್ ಗಂಡನ್ನೇ ಇಟ್ಕೊಳ್ಳೋಣ. ಸೊ ತುಂಬಾನೇ ತುಂಬಾನೇ ಪ್ರೀತಿ ಮಾಡ್ತಾರೆ. ಸೊ ಅದೇ ಪ್ರೀತಿ ಅದು ರಿಟರ್ನ್ ಸಿಕ್ಕಿರಲ್ಲ. ಆ ಪ್ರೀತಿಗೆ ಸರಿಸಮವಾಗಿ ಪ್ರೀತಿ ಮಾತ್ರ ಈ ಹುಡುಗಿರ್ ಕೊಟ್ಟಂತ ಪ್ರೀತಿ ಸರಿಸಮವಾಗಿ ಯಾರು ಕೊಡೋಕ್ಕಾಗಲ್ಲ ಅವ್ರಿಗೆ ರಿಟರ್ನ್. ಸೊ ಇದು ಒಂದಾಯ್ತು. ಇನ್ನ ಹೆಲ್ಪ್, ಸಹಾಯ. ಇನ್ನು ಎರಡನೇ ವಿಚಾರಕ್ಕೆ ಬಂದ್ರೆ ಸಹಾಯ, ಇದು ಸಹ ಒಂದು ಗಾಡ್ ಗಿಫ್ಟ್ ಅನ್ಬೋದು ನಮ್ಮ ಹುಡುಗಿರಿಗೆ. ಏನಪ್ಪಾ ಈಗ ಹೇಳ್ತಿದ್ದಾರೆ ಅಂತ ಅನ್ಕೊಂಡ್ರೆ, ಹೆಲ್ಪ್ ಈ ಹುಡುಗಿರ್ ವಿಚಾರಕ್ಕೆ ಬಂದ್ರೆ ಒಂದ್ ಹೆಲ್ಪ್ ಮಾಡ್ಬೇಕು ಅಂತ ಬಂದ್ರೆ ಹುಡುಗಿರು ಯೋಚನೆ ಮಾಡೋದಿಲ್ಲ. ಸೊ ಯಾರಾದ್ರೂ ಹೆಲ್ಪ್ ಕೇಳಿರ್ಲಿ, ಹೆಲ್ಪ್ ಮಾಡ್ಬೇಕು, ಹೋ ಅವರು ನನ್ನ ಹತ್ರ ಹೆಲ್ಪ್ ಕೇಳಿದ್ರು, ಸೊ ನಾನು ನನ್ನ ಕೈಲಾದ ಸಹಾಯ ಮಟ್ಟಿಗೆ ಒಂದು ಹೆಲ್ಪ್ ಮಾಡೋಣ. ಒಂದು ಫ್ಯಾಮಿಲಿಗೆ ಇರ್ಬೋದು, ಒಂದು ಫ್ರೆಂಡ್ ಸರ್ಕಲ್ ಅಲ್ಲೇ ಇರ್ಬೋದು, ಒಬ್ರು ಅತ್ತೆ ಮಾವರಿಗೆ ಇರ್ಬೋದು, ತಂದೆ ತಾಯಿಗೆ ಇರ್ಬೋದು, ಅಣ್ಣ ತಮ್ಮಂದಿರಿಗೆ ಇರ್ಬಹುದು. ಸೊ ಅವ್ರಿಗೆ ಏನು ಸಹಾಯ ಏನಾದ್ರೂ ಕೇಳಿದ್ರು ಅಂತ ಹೇಳಿದ್ರೆ ಅವರು ಏನನ್ನು ಯೋಚನೆ ಮಾಡಲ್ಲ, ಸಹಾಯ ಮಾಡಕ್ಕೆ ಮುಂದಾಗ್ಬಿಡ್ತಾರೆ. ಸೊ ಇನ್ನೊಂದು ಇದ್ರ ಹಿಂದಿನ ಶಾಕ್ ಏನಪ್ಪಾ ಅಂತ ಹೇಳಿದ್ರೆ, ಅದೇ ಸಹಾಯ ಯಾರತ್ರನಾದ್ರೂ ಅವ್ರು ಕೇಳಿದ್ರೆ ಅಷ್ಟು ಬೇಗ ಯಾರು ಸಹಾಯ ಮಾಡಲ್ಲ. ಏ ಸುಮ್ನಿರ ನೋಡೋಣಂತೆ, ಏ ಸುಮ್ನಿರ ಆಮೇಲೆ ಮಾಡ್ತೀನಿ, ಈಗ ಅದ್ರ ಅವಶ್ಯಕತೆ ಇದೆನಾ, ಈ ರೀತಿ ಕ್ವಶನ್ ರಿಟರ್ನ್ ಆಗುತ್ತೆ ನಮ್ಮ ಹುಡುಗಿಗೆ. ಇದೇ ಶಾಕಿಂಗು. ಇನ್ನು ಫೀಲಿಂಗ್ಸ್, ಮೂರನೇ ವಿಚಾರ ಬಂದ್ಬಿಟ್ಟು ಫೀಲಿಂಗ್ಸ್, ಭಾವನೆಗಳು. ಹುಡುಗಿರ್ಗೆ ತುಂಬಾ ತುಂಬಾ ಒಳ್ಳೊಳ್ಳೆ ಭಾವನೆಗಳಿರುತ್ತೆ ಕಣ್ರಿ. ಯಾವ ಒಬ್ಬ ವ್ಯಕ್ತಿನ ಬಗ್ಗೆನೇ ಆಗ್ಲಿ ಅವರು ಕೆಟ್ಟ ಭಾವನೆ ಇಟ್ಕೊಂಡಿರಲ್ಲ. ಎಲ್ರ ಬಗ್ಗೆ ಒಳ್ಳೆ ಭಾವನೆ, ಗಂಡನ ಬಗ್ಗೆ ಒಳ್ಳೆ ಭಾವನೆ, ಮಕ್ಳ ಬಗ್ಗೆ ಒಳ್ಳೆ ಭಾವನೆ, ಇನ್ನ ಫ್ಯಾಮಿಲಿ ಬಗ್ಗೆ ಒಳ್ಳೆ ಭಾವನೆ, ಅತ್ತೆ ಮಾವರ ಬಗ್ಗೆನೂ ಒಳ್ಳೆ ಭಾವನೆನೂ ಇಟ್ಕೊಂಡಿರ್ತಾರೆ. ಸೊ ಒಳ್ಳೊಳ್ಳೆ ಭಾವನೆ ಇಟ್ಕೊಂಡಿರ್ತಾರೆ. ಆದ್ರೆ ಅವರಿಗೆ ಆ ಭಾವನೆಗೆ ತಕ್ಕಂತಹ ಪ್ರತಿಫಲ ಅವ್ರಿಗೆ ಸಿಗೋದು ಇಲ್ಲವಲ್ಲ. ಸೊ ಭಾವನೆಗಳಿಗೆ ಬೆಂಕಿ ಬಿದ್ದಾಗುತ್ತೆ. ಸೊ ಆಗ ಅವರು ಭಾವನೆಗಳೇ ಒಂಥರ, ನಾನು ಎಷ್ಟೇ ಮಾಡಿದ್ರು ಇಷ್ಟೇ ಅಲ್ಲಪ್ಪ, ಎಷ್ಟು ಒಳ್ಳೆ ಭಾವನೆ ಇಟ್ಕೊಂಡಿದ್ದೆ ಅವ್ರ ಬಗ್ಗೆ, ಸೊ ಅವರು ನನ್ನ ಮೇಲೆ ಈ ರೀತಿ ಭಾವನೆ ಇಟ್ಕೊಂಡಿದಾರಲ್ವಾ, ಅದು ರಿಟರ್ನ್ ಬರಲ್ಲ. ಒಳ್ಳೆ ಒಳ್ಳೆ ಭಾವನೆ ಇಟ್ಕೊಂಡಿರ್ತಾರೆ ಎಲ್ರ ಬಗ್ಗೆ, ಆದ್ರೆ ಆ ಒಳ್ಳೆ ಭಾವನೆ ಇವ್ರ ಮೇಲೆ ಬರ್ಬೇಕಲ್ವಾ. ಸೊ ಅದು ಸಿಗೋದು ತುಂಬಾ ಕಷ್ಟ ಅಂತ ಹೇಳ್ತೀನಿ. ಕೆಲವೊಬ್ರಿಗೆ ಸಿಕ್ಕಿರುತ್ತೆ. ಸೊ ಆ ಹುಡುಗಿರ ಅದೃಷ್ಟ ಮಾಡಿರ್ತೀರ ಬಿಡಿ ನೀವು. ಇನ್ನ ಕೇರಿಂಗ್, ಕಾಳಜಿ ವಿಚಾರ ಬಂತು ಅಂತ ಹೇಳಿದ್ರೆ ಇವು ಹುಡುಗಿನ ಮೀರ್ಸೋರ್ ಯಾರು ಇರಲ್ಲ ಹುಡುಗಿನ, ಹೌದಾ? ಎಲ್ರಿಗೂ ಕಾಳಜಿ ತೋರಿಸ್ತಾರೆ. ಇನ್ನು ಫ್ಯಾಮಿಲಿ ಹುಡುಗಿರು ಏನಾರು ಆದ್ರೆ, ಮದುವೆ ಆದವ್ರು ಏನಾದ್ರೂ ಗಂಡನ ಬಗ್ಗೆ ಕಾಳಜಿ, ಮಕ್ಳ ಬಗ್ಗೆ ಕಾಳಜಿ, ಅತ್ತೆ ಮಾವನ ಬಗ್ಗೆ ಕಾಳಜಿ, ಮನೆಯಲ್ಲಿ ಯಾರಾದ್ರೂ ಎಕ್ಸ್ಟ್ರಾ ಇದ್ರೆ ಎಲ್ಲರ ಬಗ್ಗೆನೂ ಕಾಳಜಿ ತೋರಿಸ್ತಾರೆ. ಕಾಳಜಿ ಅಂದ್ರೆ ಒಂದು ಬಟ್ಟೆ ವಿಚಾರದಲ್ಲೇ ಇರ್ಬೋದು, ಊಟದ ವಿಚಾರದಲ್ಲೇ ಇರ್ಬೋದು, ಅವರ ಪ್ರತಿಯೊಂದು ಕೆಲಸದ ವಿಚಾರದಿಂದನೇ ಇರ್ಲಿ, ಎಲ್ಲರ ಬಗ್ಗೆನೂ ಕಾಳಜಿ ತೋರಿಸ್ತಾರೆ. ಕಾಳಜಿ, ಪ್ರೀತಿ ಪ್ರತಿಯೊಂದು ತೋರಿಸ್ತಾರೆ. ಓಕೆನಾ? ಕಾಳಜಿ ಅವರು ಎಷ್ಟು ಅವ್ರ ಮೇಲೆ ತೋರಿಸ್ತಾರೋ ಅದೇ ಕಾಳಜಿ ಏನಾದ್ರೂ ಈ ಹುಡ್ಗಿರ್ ಮೇಲೆ ಯಾರಾದ್ರೂ ರಿಟರ್ನ್ ತೋರಿಸ್ತಾರ? ಇಲ್ಲ. ಅವಳೇ ಅಷ್ಟೊಂದೆಲ್ಲ ನಮಗೆ ಕೇರ್ ಮಾಡ್ಕೋಬೇಕಾದ್ರೆ ಇನ್ನು ನಾವೇನು ಅವಳಿಗೆ ಕಾಳಜಿ ತೋರಿಸ್ಬೇಕಾಗಿದೆ? ಇಲ್ಲ. ಅವಳಿಗೆ ಅವಳು ಮಾಡ್ಕೋತಾಳೆ, ಅವಳಿಗೆ ಅವಳು ತಂದ್ಕೊತಾಳೆ, ಅವಳಿಗೆ ಅವಳು ತಿಂತಾಳೆ, ಅವಳಿಗೆ ಅವಳು ಮಾಡ್ಕೋತಾಳೆ. ಸೊ ಕಾಳಜಿ ಕೂಡ ರಿಟರ್ನ್ ಬರಲ್ಲ. ಇದೇ ಶಾಕಿಂಗ್. ಇನ್ನು ಇಂಪಾರ್ಟೆನ್ಸ್ ಎಲ್ರಿಗೂ ಕೊಡ್ತಾರೆ. ಎಲ್ಲರೂ ಮುಖ್ಯ ಅವಳ ಜೀವನದಲ್ಲಿ. ಅಣ್ಣ ತಮ್ಮ ಇರ್ಬೋದು, ತಂದೆ ತಾಯಿ ಇರ್ಬೋದು, ಗಂಡ ಇರ್ಬೋದು, ಗಂಡನ ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಎಲ್ಲದಕ್ಕೂ ಇಂಪಾರ್ಟೆನ್ಸ್ ಕೊಡ್ತಾಳೆ. ಅದು ಅವಳ ಗುಣ, ಗಾಡ್ ಗಿಫ್ಟ್. ಆದ್ರೆ ಎಲ್ಲರೂ ಅವಳಿಗೆ ಇಂಪಾರ್ಟೆನ್ಸ್ ಕೊಡ್ತಾರ? ಅವಳಿದ್ರು ಆಗುತ್ತೆ, ಇಲ್ಲದಿದ್ರು ಆಗುತ್ತೆ, ಹೇಗೋ ಜೀವನ ನಡೆದೋಗುತ್ತೆ. ಆ ರೀತಿ ಈ ಹುಡುಗಿರ ಬಗ್ಗೆ ಮನೋಭಾವನೆ ಇಟ್ಕೊಂಡಿರ್ತಾರೆ. ಇನ್ನು ಶೇರಿಂಗ್ ವಿಚಾರಕ್ಕೆ ಬಂದ್ರೆ ಅವಳು ಏನನ್ನೇ ಆಗ್ಲಿ, ಒಂದು ತಿನ್ನೋ ವಿಚಾರನೇ ತಗೊಳ್ಳೋಣ. ಫಾರ್ ಎಕ್ಸಾಂಪಲ್, ನಾವು ಹುಡುಗಿರು ಹೇಗಪ್ಪ ಅಂತ ಹೇಳಿದ್ರೆ ಎಲ್ಲೋ ಹೋಗಿರ್ತೀವಿ, ಸೊ ಫ್ಯಾಮಿಲಿ ಜೊತೆ ಹೋಗಿರಲ್ಲ, ಒಬ್ಬರೇ ಹೋಗಿರ್ತೀವಿ. ಯಾರೋ ಒಂದು ತಿನ್ನೋಕ್ ಕೊಡ್ತಾರೆ. ಸೊ ನಾವು ಮೊದಲು ನೆನಪಾಗೋದು ಏನ್ ಗೊತ್ತಾ? ಸೊ ಮಕ್ಕಳಿದ್ರೆ ಮಕ್ಳು ನೆನಪಾಗ್ತಾರೆ, ಮಕ್ಳು ಇನ್ನೂ ಆಗಿಲ್ಲ ಅಂದ್ರೆ ಗಂಡ ನೆನಪಾಗ್ತಾರೆ. ಸೊ ನನ್ನ ಗಂಡನ ಬಿಟ್ಟು ತಿನ್ಬೇಕಲ್ಲ, ಇಂಥ ಒಳ್ಳೆ ಸ್ವೀಟ್ ನನ್ನ ಗಂಡಂಗೆ ಇಷ್ಟ ಅಲ್ಲ. ಯಾರೇನೇ ಕೊಟ್ಟರು ಆ ಒಂದು ಫುಡ್ಡಿನ ವಿಚಾರದಲ್ಲೂ ಸಹ ಅವರು ಫೀಲಿಂಗ್ಸ್ ತೋರಿಸ್ತಾರೆ, ಭಾವನೆಗಳು ತೋರಿಸ್ತಾರೆ. ಯಾರಾದ್ರೂ ಅದನ್ನ ತಿನ್ನಕ್ ಕೊಟ್ರೆ ಸೊ ನಾನು ಸ್ವಲ್ಪ ತಿಂದು ನನ್ನ ಕೆಲವೊಬ್ರು ಬಂಡ ಹೆಣ್ಮಕ್ಳು ಹುಡುಗಿಯರು ಆಗ್ಬಿಟ್ರೆ, ಸೊ ನಮ್ಮ ಮನೆಯವರಿಗಿದ್ದು ಫುಡ್ ತುಂಬಾ ಇಷ್ಟ, ಸೊ ಒಂದೇನೋ ಒಂದು ಸ್ವೀಟ್ ಇಟ್ಕೊಳ್ಳೋಣ, ಈ ಸ್ವೀಟ್ ಅಂದ್ರೆ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ, ಸೊ ಕೊಡ್ತೀರಾ ಈ ರೀತಿ ಕೇಳೋರು ಇದ್ದಾರೆ. ಆದ್ರೆ ಅದೇ ಮನ್ಸಲ್ಲಿ ಇಟ್ಕೊಂಡು ಮನೆಗ್ ಬಂದ್ ಮಾಡ್ಕೊಡೋರು ಇದ್ದಾರೆ. ಸೊ ಅದೇ ತಗೊಂಬಂದ್ ಕೊಡೋರು ಇದ್ದಾರೆ. ಇನ್ನ ಅವ್ರು ಕೊಟ್ಟಿದ್ರಲ್ಲೇ ಸ್ವಲ್ಪ ತಿಂದು ಸ್ವಲ್ಪ ಮಿಕ್ಕಿದ್ದನ್ನ ತನ್ನ ಗಂಡನಿಗಾಗಿರ್ಲಿ, ಮಕ್ಳಾದ್ರೆ ಮಕ್ಳಿಗಾಗಿರ್ಲಿ, ಫ್ಯಾಮಿಲಿ ಯಾರು ಇದ್ರೆ ಮನೆಗ್ ತಗೊಂಬಂದು ಎಲ್ರಿಗೂ ಹಂಚಿ ತಿನ್ನುವ, ಶೇರ್ ಮಾಡ್ಕೊಳಂತ ಗುಣ ಈ ಹುಡುಗಿರ್ಗಿದೆ. ಆದ್ರೆ ಈ ಹುಡುಗರಿಗೆಲ್ಲ ಬರುತ್ತಾ? ಕೆಲವೊಬ್ರಿಗೆ ಬರುತ್ತೇನೋ ಗೊತ್ತಿಲ್ಲ, ಆದ್ರೆ ಎಲ್ರಿಗೂ ಬರಲ್ಲ. ಯಾರೋ ಎಲ್ಲ ಹೋದ್ರ, ಫ್ರೆಂಡ್ಸ್ ಜೊತೆ ಹೋದ್ರ, ಪಾರ್ಟಿ ಮಾಡ್ಕೊಂಡ್ರ, ತಿಂದ್ರ, ಬಂದ್ರು ಅಲ್ವಾ? ಹೀಗಾಗಿ ಶೇರಿಂಗ್ ವಿಚಾರದಲ್ಲಿ ಕೂಡ ನಮ್ಮ ಹುಡುಗಿರು ಈ ತರ ಭಾವನೆ ಹೊಂದಿರ್ತಾರೆ. ಇನ್ನೊಂದೇನು ಅಂದ್ರೆ, ಅದೇ ಹೇಳಿದ್ನಲ್ಲ ಶಾಕಿಂಗ್, ಬಟ್ ಮನೇಲಿ ಇವಳು ಒಬ್ಳು ಗಂಡಂಗೆ ಇವಳು ಹುಡುಗಿ ತಂದ್ಲಲ್ವಾ, ಹೆಂಡತಿ ತಂದ್ಲಲ್ವಾ, ಸೊ ಅದೇ ರೀತಿ ಹೆಂಡತಿ ಮನೇಲಿದ್ದಾಳೆ ಅಂತ ಹೇಳಿ ಫ್ರೆಂಡ್ ಜೊತೆ ಏನೋ ಪಾರ್ಟಿ ಮಾಡಿದಾಗ ಸ್ವೀಟ್ ತಿಂದಾಗ ಗಂಡ ಮನೆಗೆ ತರ್ತಾನ, ಅದೇ ಸ್ವೀಟ್ ತರಲ್ಲ. ಸೊ ನನಗೆ ತಿಂದೆ ಕಣೆ, ಅಯ್ಯೋ ರೀ ನೀವು ನನ್ ಬಿಟ್ಟು ತಿಂದ್ರಲ್ಲ ನೀವು, ಭಾಳ ಸೊಕ್ಕು ನಿಮಗೆ, ಏನೋ ಒಂದು ಫೋನಲ್ಲಿ ಮಾತಾಡಿದ್ರು ಅಂದ್ರೆ, ಸೊ ಸರಿ ಬಿಡೆ ಹೋಗ್ಲಿ, ಈಗ ಏನಾಯ್ತು ತಿಂದಿತ್ತಪ್ಪ, ಫ್ರೆಂಡ್ಸ್ ಅಪ್ಪ ತಿಂದ್ವಿ, ಸೊ ನೆಕ್ಸ್ಟ್ ಟೈಮ್ ತಂದು ಕೊಡೋಣ ಬಿಡು, ನೆಕ್ಸ್ಟ್ ಟೈಮ್ ತರ್ಬೋದು, ಇಲ್ಲ ಕೆಲವೊಬ್ರು ಆವಾಗಲೇ ತಂದು ಕೊಡ್ಬೋದು. ಸೊ ಬೇರೆ ಯಾರು ಕೊಟ್ಟಾಗ ತಿಂದಿರ್ತೀವಲ್ಲ, ಆ ಫೀಲಿಂಗ್ಸ್ ಬರುತ್ತಾ? ಇಲ್ಲ. ಇನ್ನ ಒಳ್ಳೆತನ, ಗುಡ್. ಸೊ ಈ ಒಳ್ಳೆತನ ಅನ್ನೋದು ತುಂಬಾನೇ ನಮ್ಮ ಹುಡುಗಿರಲ್ಲಿದೆ. ಎಲ್ರನ್ನೂ ಒಳ್ಳೆ ದೃಷ್ಟಿಲಿ ನೋಡೋದಾಗಿರ್ಬೋದು, ಪ್ರೀತಿ ದೃಷ್ಟಿಲಿ ನೋಡೋದಾಗಿರ್ಬೋದು, ಹೆಲ್ಪ್ ಮಾಡೋದ್ರಾಗಿರ್ಬೋದು, ಇವೆಲ್ಲ ಅಂಶಗಳು ಆ ಒಳ್ಳೆತನದಲ್ಲೇ ಸೇರ್ಕೊಂಡಿದ್ದಾವೆ. ಇವೆಲ್ಲ ಬೇರೆ ಬೇರೆ ವರ್ಡ್ಸ್ ಆಗಿರ್ಬೋದು, ಆದ್ರೂ ಇವೆಲ್ಲ ಸೇರ್ಕೊಂಡೇ ಆಗಿರೋದು ನಮ್ಮ ಹುಡುಗಿರು, ನಮ್ಮ ಮಹಿಳೆಯರು ಅಂತ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೆತನ ಅಂತ ಬಂದ್ರೆ ನಮ್ಮ ಹುಡುಗಿರು ಮೊದಲನೇ ಸ್ಥಾನದಲ್ಲಿ, ಮೊದಲನೇ ನೇಮಲ್ಲಿ ಇರ್ಬೋದು. ಎಲ್ರ ಬಗ್ಗೆ ಒಳ್ಳೆತನ ತೋರಿಸ್ತಾರೆ, ಕೆಟ್ಟವರಾಗಿರಲ್ಲ. ಯಾವ ಹುಡುಗಿರು ಸಹ ಕೆಟ್ಟವರಾಗಿರಲ್ಲ ಕಣ್ರಿ. ಪರಿಸ್ಥಿತಿಗಳು ಅವ್ರನ್ನ ಕೆಟ್ಟವ್ರು ಮಾಡುತ್ತೆ ಅಷ್ಟೇ. ಕೆಲವೊಬ್ರು ಹುಡುಗಿಯರು ಪ್ರೀತಿ ತೋರ್ಸೋದಿರ್ಬೋದು, ಸೊ ಅವರು ತುಂಬಾನೇ ಪ್ರೀತಿ ತೋರಿಸಿರ್ತಾರೆ, ಆ ಪ್ರೀತಿಯಿಂದ ಪ್ರೀತಿ ರಿಟರ್ನ್ ಸಿಕ್ಕಿರಲ್ಲ. ಕೆಲವೊಬ್ರಿಗೆ ಆ ಪ್ರೀತಿ ಸಿಕ್ಕಿರಲ್ಲ, ದ್ವೇಷ ಕೊಡೋರು ಇರ್ತಾರೆ. ಸೊ ಆವಾಗ ಅವ್ರ ಮನ್ಸು ತುಂಬಾ ಒಡೆದೋಗ್ಬಿಡುತ್ತಲ್ವಾ, ಆವಾಗ ಅದನ್ನ ರಿಟರ್ನು ಜಗಳ ಮಾಡೋರು ಇರ್ತಾರೆ, ಅದನ್ನ ಹತ್ತು ತೋರ್ಸೋರು ಇರ್ತಾರೆ. ಸೊ ಅದ್ರಿಂದ ಅವ್ರು ಬದಲಾಗ್ತಾರೆ ಹೊರತು, ಕೆಟ್ಟವ್ರು ಆಗ್ತಾರೆ ಹೊರತು, ಪರಿಸ್ಥಿತಿಗಳು ಅವ್ರನ್ನ ಕೆಟ್ಟವ್ರು ಮಾಡ್ತಾರೆ. ಯಾವ ಹುಡುಗಿರು ಸಹ ಕೆಟ್ಟವ್ರು ಆಗಿರಲ್ಲ ಅಂತ ನಾನು ಹೇಳ್ತೀನಿ. ಆದ್ರೆ ಇನ್ನೊಂದು ಶಾಕಿಂಗ್ ಏನಂದ್ರೆ, ಯಾರೋ ಒಬ್ಬ ಹುಡುಗಿ, ಯಾವ ಹುಡುಗಿರು ಕೆಟ್ಟವ್ರಾಗಿರಲ್ಲ, ಹೇಳಿದ್ನಲ್ಲ, ಪರಿಸ್ಥಿತಿ ಕೆಟ್ಟವಳಾಗಿರ್ತಾಳೆ. ಆ ಹುಡುಗಿ ನೋಡಿದಾಗ ಬೇರೆಯವರೆಲ್ಲ ಥಿಂಕ್ ಮಾಡೋದೇನು, ಏ ಹುಡುಗಿರು ಎಲ್ಲ ಕೆಟ್ಟ ಹುಡುಗಿರು, ಈ ರೀತಿ ಒಂಥರ ಹುಡುಗಿರ್ ಭಾವನೆ ಬಗ್ಗೆ ಭಾವನೆಗಳೇ ಇದಾಗ್ಬಿಡ್ತವೆ, ಚೇಂಜ್ ಆಗ್ಬಿಡುತ್ತೆ ಅಲ್ವಾ. ಇನ್ನು ತ್ಯಾಗಕ್ಕೆ ಬಂದ್ರೆ ನಮ್ಮ ಹುಡುಗಿರ್ ಮಾಡೋ ಅಂಥ ತ್ಯಾಗದ ಮುಂದೆ ಇಲ್ಲ ಯಾವ ತ್ಯಾಗನೂ ಸಹ ಇಲ್ಲ. ಯಾಕಪ್ಪ ಇದು ಹೇಳ್ತೀನಿ ಅಂದ್ರೆ, ನಾನು ಫಾರ್ ಎಕ್ಸಾಂಪಲ್ ಏನ್ ತಗೊಂತೀನಿ ಅಂದ್ರೆ, ಮದ್ವೆ ಆದಂತಹ ಹುಡುಗಿರ್ನ ತಗೊಂಡಿರೋಣ. ಯಾಕೆಂದ್ರೆ ಮದ್ವೆಗಿನ ಮೊದ್ಲು ಹುಡುಗಿರು ಅಷ್ಟೇ, ಕೆಲವೊಬ್ರು ಓದಿಗೆ ಕೆಲವೊಂದು ತ್ಯಾಗ ಮಾಡಿರ್ಬಹುದು, ತಂದೆ ತಾಯಿಗೋಸ್ಕರ ಏನಾದ್ರೂ ತ್ಯಾಗ ಮಾಡಿರ್ಬೋದು. ಸೊ ತ್ಯಾಗದಲ್ಲೇ ಇರ್ತಾರೆ ಹೆಣ್ಣು ಅಂತ ಹೇಳಿದ್ರೆ. ಇನ್ನು ಮದ್ವೆ, ಸಾರಿ ನಾನು ಎಕ್ಸಾಂಪಲ್ ಹೇಳಕ್ ತಗೋಬೇಕಂದ್ರೆ, ಒಂದ್ ಮದ್ವೆ ಆದ ಒಂದು ಹುಡುಗಿ ತಗೊಂಡ್ರೆ, ಸೊ ಎಲ್ಲಾನು ತ್ಯಾಗ, ಒಂದು ಪ್ರೀತಿ ತ್ಯಾಗ ಮಾಡ್ತಾಳೆ, ಒಂದು ಸಹನೆ ತ್ಯಾಗ ಮಾಡ್ತಾಳೆ, ಒಂದು ಭಾವನೆಗಳನ್ನ ತ್ಯಾಗ ಮಾಡ್ತಾಳೆ, ಕಾಳಜಿ ತ್ಯಾಗ ಮಾಡ್ತಾಳೆ, ಪ್ರಮುಖತೆ ಕೊಡ್ತಾಳೆ, ಆ ಒಳ್ಳೆತನ ತೋರಿಸ್ತಾಳೆ, ಎಲ್ಲಾನು ತ್ಯಾಗ ಮಾಡ್ತಾಳೆ. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಏನೋ ಒಂದ್ಸತಿ ಮಿಸ್ಟೇಕ್ ಆಗುತ್ತೆ, ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಪ್ರತಿಯೊಂದನ್ನು ಈಗ ಮೊದ್ಲೇ ತಗೋಬೇಕು ಅಂದ್ರೆ ಗಂಡ ಮನೆಗ್ ಬಂದಿರೋದೇ ಒಂದು ದೊಡ್ಡ ತ್ಯಾಗ.
ಸೊ 20 ವರ್ಷ ತಂದೆ ತಾಯಿ ಪ್ರೀತಿಲಿ ಬೆಳೆದು ಅವರನ್ನ ತ್ಯಾಗ ಮಾಡಿಬಿಟ್ಟು ಗಂಡನ ಮನೆಗೆ ಬಂದು ಇವರು ನನ್ನರು ಅಂತ ಹೇಳಿ ಭಾವನೆ ತೋರಿಸ್ಕೊಂತ ಬೆಳೀತಾರಲ್ವ, ಇರ್ತಾರಲ್ವ, ಜೀವನ ಮಾಡ್ತಾರಲ್ಲ, ಎಲ್ಲ ಅಣ್ಣ ತಮ್ಮ ಅಪ್ಪ ಅಮ್ಮ ತಂಗಿ ಎಲ್ಲರನ್ನೂ ಬಿಟ್ಟು ಬಂದು ಒಂದು ಹೊಸ ಫ್ಯಾಮಿಲಿ ಕಟ್ಕೊಂಡು ಎಲ್ಲ ತ್ಯಾಗ ಮಾಡ್ಬಂದು ಇವರು ಈಗ ಜೀವನ ಮಾಡ್ತಿರ್ತಾರೆ. ತ್ಯಾಗಕ್ಕೆ ಬಂದರೆ ಇನ್ನು ಫ್ಯಾಮಿಲಿಯಲ್ಲಿ ಏನಾದರೂ ಒಂದು ಸಮಸ್ಯೆ ಅಂತ ಬಂದರೆ, ಏನೋ ಒಂದು ವಿಚಾರ ಅಂತ ಬಂದರೆ ತ್ಯಾಗ ಮಾಡೋದ್ರಲ್ಲಿ ನಮ್ಮ ಹುಡುಗಿರು ಮುಂದಿರ್ತಾರೆ. ಆದರೆ ಏನು ಗೊತ್ತಾ ಶಾಕಿಂಗ್, ಈ ಹುಡುಗಿಗೋಸ್ಕರ ಯಾರು ಏನು ತ್ಯಾಗ ಮಾಡಲ್ಲ, ಅವಳು ಮಾಡ್ಕೋತಾಳೆ ಬಿಡು, ಇದು ಶಾಕಿಂಗ್. ಇನ್ನು ಯಾವಾಗಲೂ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ. ಯಾಕಪ್ಪ ಈಗ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ಹುಡುಗಿರು ಅವ್ರ ಬಗ್ಗೆನೇ ಅವ್ರು ಯೋಚನೆ ಮಾಡಲ್ಲ. ನನ್ನ ಗಂಡನ ಬಗ್ಗೆ ಯೋಚನೆ ಮಾಡೋದು, ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡೋದು, ಇನ್ನು ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡೋದು, ಮಕ್ಳ ಬಗ್ಗೆ ಯೋಚನೆ ಮಾಡೋದು, ಫ್ರೆಂಡ್ ಬಗ್ಗೆ ಯೋಚನೆ ಮಾಡೋದು, ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದು, ಇನ್ನೊಂದು ಏನಾದ್ರ ಬಗ್ಗೆ ಓದೋದ್ರ ಬಗ್ಗೆ ಇದ್ರೆ ಓದೋದ್ರ ಬಗ್ಗೆ ಯೋಚನೆ, ಅವಳ ಬಗ್ಗೆ ಅವಳು ಯೋಚನೆನೇ ಮಾಡಲ್ಲ. ಸೊ ನಾನು ಹಂಗಿರ್ಬೇಕು, ನಾನು ಹಿಂಗೆ ಖುಷಿಯಾಗಿರ್ಬೇಕು, ನಾನು ಆ ಥರ ಇರಬೇಕು, ಈ ಥರ ಇರಬೇಕು. ಸೊ ಅವಳು ಯೋಚನೆ ಮಾಡೋದು ಹೆಂಗ್ ಗೊತ್ತಾ, ಏನಾದರೂ ಬಂತು ಅಂದರೆ ಅವಳಾಗಿ ಅವಳ ಬಗ್ಗೆ ಅವಳು ಯೋಚನೆ ಮಾಡಬೇಕು ಅಂತ ಬಂದರೆ ಅವಳು ಮೈಂಡಲ್ಲಿ ಬರೋದು, ಸೊ ನನ್ನ ಬಗ್ಗೆ ನಾನು ಈ ಥರ ಯೋಚನೆ ಮಾಡಿದ್ರೆ ಯಾರಾದರೂ ಏನಾದರೂ ಅಂದ್ಕೊಂಡ್ರೆ ಇದು ಇರುತ್ತೆ ಅವಳಲ್ಲಿ. ಹಾಗೆ ಅವಳು ಅವಳ ಬಗ್ಗೆ ಯೋಚನೆ ಮಾಡಲ್ಲ. ಇನ್ನು ಶಾಕಿಂಗ್ ಏನಂತ ಹೇಳಿದ್ರೆ, ಎಲ್ಲರ ಬಗ್ಗೆ ಅವಳು ಯೋಚನೆ ಮಾಡ್ತಾಳೆ. ಸೊ ಅವಳ ಬಗ್ಗೆ ಯಾರು ಕೂಡ ಯೋಚನೆನೇ ಮಾಡಲ್ಲ. ಓಕೆ, ಹೊಂದಾಣಿಕೆ ಅಂತ ಬಂದರೆ ನಮ್ಮ ಹುಡುಗಿರು ತುಂಬಾ ಎಲ್ಲದರಲ್ಲೂ ಹೊಂದ್ಕೊಂಡಿರ್ತಾರೆ ಅಲ್ವಾ? ಗಂಡನ ಮನೇಲಿ ಹೊಂದ್ಕೊಂಡಿರ್ತಾರೆ, ಫ್ರೆಂಡ್ಸ್ ಜೊತೆ ಹೊಂದ್ಕೊಂಡಿರ್ತಾರೆ. ಎಂಥ ಕಷ್ಟ ಪರಿಸ್ಥಿತಿ ಆಗಿರ್ಬೋದು, ಸುಖದ ಪರಿಸ್ಥಿತಿ ಆಗಿರ್ಬೋದು, ಇನ್ನು ಸಮಾಜದ ಜೊತೆ ಅಂದಿದ್ದು, ಅನ್ಸ್ಕೊಂಡಿದ್ದು, ಬೈದಿದ್ದು, ಹೊಡೆದಿದ್ದು ಎಲ್ಲದನ್ನು ಸೇರ್ಕೊಂಡು ಹೊಂದ್ಕೊಂಡು ಜೀವನ ಮಾಡ್ಕೊಂಡು ಇರ್ತಾರೆ. ಅದೇ ಯಾರಾದರೂ ಈ ಹುಡುಗಿರಿಗೆ ಹೊಂದ್ಕೊಳ್ರಿ, ನಾವಿರೋದೇ ಹೀಗೆ, ನನ್ನ ಸ್ಟೈಲೇ ಹೀಗೆ, ನಾನೇ ಹೀಗೆ, ನನ್ನ ಜೀವನ ಶೈಲಿನೇ ಹೀಗೆ, ನೀವೇ ನನ್ಗೆ ಹೊಂದ್ಕೋಬೇಕು, ಹುಡುಗಿರಿಗೆ ನೀವು ಹೊಂದ್ಕೋಬೇಕು ಅಂತ ಹೇಳಿದ್ರೆ, ಅದೇ ಫಾರ್ ಎಕ್ಸಾಂಪಲ್ ಗಂಡ ಗಂಡ ನೀವೇ ನಂಗೆ ಹೊಂದ್ಕೋಬೇಕು, ನಾನು ನಿಮ್ಗೆ ಹೊಂದ್ಕೊಳಕ್ಕಾಗಲ್ಲ ಅಂತ ಏನಾದರೂ ಹೇಳಿದ್ರೆ ಎಲ್ಲರ ದೃಷ್ಟಿಲಿ ಹೆಂಡತಿ ಕೆಟ್ಟಳಾಗ್ತಾಳೆ. ಸೊ ಅಲ್ವಾ, ಗಂಡನಿಗೋಸ್ಕರ ಹೊಂದ್ಕೊಂಡು ಹೋಗ್ಬಿಡ್ತಾಳೆ. ಆದರೆ ಹೆಂಡತಿಗೋಸ್ಕರ ಯಾವ ಗಂಡನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಲ್ಲ, ಹೊಂದ್ಕೊಂಡು ಹೋಗಲ್ಲ. ಹೊಂದ್ಕೊಂಡೋಗಿ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ, ಸೊ ಅವ್ರ ಫ್ಯಾಮಿಲಿ ವೆರಿ ಲಕ್ಕಿ ಫ್ಯಾಮಿಲಿ. ಓಕೆನಾ? ಎಸ್ಪೆಷಲಿ ತುಂಬ ಲಕ್ ನಿಮ್ದಾಗಿರುತ್ತೆ. ಇನ್ನು ತುಂಬ ಮುಗ್ಧ ಈ ಹುಡುಗಿರು ಅಂದರೆ ಮುಗ್ಧ ಭಾವನೆ ಅಂತ ಹೇಳಿದ್ರೆ ಚಿಕ್ಕ ಮನಸ್ಸು ಭಾವನೆ, ಯಾರು ಏನಂದ್ರೆ ಅನ್ಸ್ಕೊಳೋದಾಗಿರ್ಬೋದು, ಬೈಸ್ಕೊಳೋದಾಗಿರ್ಬೋದು, ಒಂಥರ ಮೃದು ಸ್ವಭಾವ. ಈಗ ಮಕ್ಕಳ ಮನಸ್ಸು ಹೇಗಿರುತ್ತೆ ಎಲ್ಲ ಈ ಬಿಳಿ ಹಾಳೆ ಥರ. ಬಿಳಿ ಹಾಳೆಲಿ ಯಾರು ಏನಾದರೂ ಬರಿಬೋದು, ದ್ವೇಷ ಬರಿಬೋದು, ಪ್ರೀತಿ ಬರಿಬೋದು, ಕಲರ್ ಕಲರ್ ಚಿತ್ರ ಬರಿಬೋದು.
ಏನಾದರೂ ಬರಿಬೋದು. ಹಾಗೆ ನಮ್ಮ ಹುಡುಗಿರ ಮನಸ್ಸು ಕೂಡ ಒಂದು ಬಿಳಿ ಹಾಳೆ. ಅದು ದ್ವೇಷ ಬರೆದ್ರೆ ದ್ವೇಷ ರಿಟರ್ನ್ ಕೊಡುತ್ತೆ, ಪ್ರೀತಿ ಕೊಟ್ಟರೆ ಪ್ರೀತಿ ರಿಟರ್ನ್ ಬರುತ್ತೆ, ಕಾಳಜಿ ಕೊಟ್ಟರೆ ಕಾಳಜಿ ರಿಟರ್ನ್ ಬರುತ್ತೆ ಅಲ್ವಾ? ಇದು ಆಟೋಮೆಟಿಕಲಿ ಎಲ್ಲ ಗುಣಗಳು ಹುಟ್ಟಿನಿಂದಲೇ ಬಂದಿರ್ತವೆ ನಮ್ಮ ಹುಡುಗಿರಿಗೆ. ಸೊ ಸಂದರ್ಭಕ್ಕೆ ತಕ್ಕಂಗೆ ಅವನು ಉಪಯೋಗಿಸ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೆ. ಇನ್ನು ಅವಳ ಅವಶ್ಯಕತೆ, ಎಲ್ಲರ ಅವಶ್ಯಕತೆ ಅವಳಿಗಿದೆ. ಆದರೆ ಫಾರ್ ಎಕ್ಸಾಂಪಲ್ ನಾನು ಇದಕ್ಕೆ ಯಾವ ಎಕ್ಸಾಂಪಲ್ ಕೊಡ್ತೀನಿ ಅಂತ ಹೇಳಿದ್ರೆ, ಹೀಗೆ ಒಂದು ಫ್ಯಾಮಿಲಿ, ತುಂಬ ಒಂದು ಗಂಡ ಹೆಂಡತಿ ಫ್ಯಾಮಿಲಿ ತುಂಬಾನೇ ಚೆನ್ನಾಗಿರ್ತಾರೆ. ತುಂಬ ಅಂದರೆ ತುಂಬಾನೇ ಅವರು ಅವ್ರದ್ದೇ ಆದ ಮಕ್ಕಳು, ಅತ್ತೆ ಮಾವ, ಇನ್ನು ಕೆಲವೊಬ್ಬರು ಎಲ್ಲರ ಜೊತೆ ತುಂಬ ಚೆನ್ನಾಗಿರ್ತಾರೆ. ಗಂಡ ಹೆಂಡತಿ ಕೂಡ ಯಾವುದೇ ಜಗಳ ಇಲ್ದಂಗೆ ಮೇಡ್ ಫಾರ್ ಈಚ್ ಅದರ್ ಅನ್ನೋ ಥರ ಜಗಳ ಇಲ್ದೇ ಇರ್ತಾರೆ. ಎಲ್ಲ ವಿಚಾರದಲ್ಲೂ ಹೊಂದ್ಕೊಂಡೋಗಿರ್ತಾರೆ. ಫಾರ್ ಅದು ಹಣೆ ಬರಹನೋ ಏನೋ ಗೊತ್ತಿಲ್ಲ, ಸೊ ಅವಳಿಗೆ ಏನೋ ಒಂದು ಕಾಯಿಲೆ ಬಂದ್ಬಿಡುತ್ತೆ. ಇದು ನಿಜ ಘಟನೆ, ನಾನೆಲ್ಲೋ ಒಂದು ಬುಕ್ಸಲ್ಲಿ ಓದಿದ್ದೆ, ಹಾಗಾಗಿ ನಿಮ್ಮ ಹತ್ರ ಹೇಳ್ಕೊತಿದ್ದೀನಿ. ಅವಳಿಗೆ ಒಂದು ಯಾವುದೋ ಕಾಯಿಲೆ ಬಂದ್ಬಿಡುತ್ತೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವಳು ಅದನ್ನ ನೆಗ್ಲೆಕ್ಟ್ ಮಾಡ್ಕೊತಾ ಹೋಗಿರ್ತಾಳೆ. ಗೊತ್ತಿರುತ್ತೆ ಅದು ಅವಳ ಬಗ್ಗೆ, ಏನೋ ಹುಷಾರಿಲ್ಲ, ಸ್ವಲ್ಪ ಸ್ವಲ್ಪ ಸಿಂಪ್ಟಮ್ಸ್ ಗೊತ್ತಾಗುತ್ತೆ. ಅವಳು ನೆಗ್ಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಫೈನಲ್ ಅಂತ ಅಂದರೆ ಸೊ ಅದು ಸಾಯೋ ಹಂತಕ್ಕೆ ಹೋಗಿರ್ತಾಳೆ. ಏನು ಡಾಕ್ಟರ್ ಹತ್ರ ಹೋಗಿ ತೋರಿಸಿದಾಗ, ಸೊ ಇನ್ನೊಂದು 2-3 ಮಂತ್ಸ್ ಇರ್ಬೋದು, ಇರೋ ಅಷ್ಟು ದಿನ ಚೆನ್ನಾಗಿ ನೋಡ್ಕೊಂಡ್ಬಿಡಿ ಅಂತ ಗಂಡಂಗೆ ಹೇಳಿ ಕಳಿಸ್ತಾರೆ. ಗಂಡ ತುಂಬ ಕೂಡ ತುಂಬಾನೇ ಕೇರ್ ಮಾಡ್ತಾರೆ, ಏಕೆಂದ್ರೆ ಅವ್ರು ಚೆನ್ನಾಗೇ ಇರ್ತಾರಲ್ವಾ, ಕೇರ್ ಮಾಡ್ತಾರೆ. ಅವರು ಬ್ರಷ್ ಮಾಡಿಸೋದ್ರಿಂದ ಹಿಡಿದು, ಅವಳು ಊಟ ಮಾಡಿಸೋದ್ರಿಂದ ಹಿಡಿದು ಪ್ರತಿಯೊಂದು ಅವಳು ಬೆಡ್ ಮೇಲೆ ಆದಷ್ಟು ಇನ್ನು 3 ಮಂತ್ಸ್ ಕಳೆಯೋದು ಪೂರ್ತಿ ಬೆಡ್ಡಲ್ಲೇ ಆಗಿರುತ್ತೆ. ತುಂಬಾನೇ ಕೇರ್ ಮಾಡಿಕೊಂಡು ತುಂಬ ಚೆನ್ನಾಗಿ ನೋಡಿಕೊಂಡು ಇರ್ತಾರೆ. ಸೊ ಅವಳು ಏನಪ್ಪಾ ಅಂತ ಹೇಳಿದ್ರೆ, ಅಯ್ಯೋ ಇಷ್ಟೆಲ್ಲ ನನ್ನನ್ನು ಹಚ್ಕೊಂಡಿದ್ದಾರೆ, ಇಷ್ಟೆಲ್ಲ ನನಗೆ ಪ್ರೀತಿ ತೋರಿಸ್ತಿದ್ದಾರೆ, ಇಷ್ಟೆಲ್ಲ ಆಗ್ತಾ ಇದೆ, ಸೊ ನಾಳೆ ನಾನು ಹೋದ್ಮೇಲೆ ನನ್ನ ಮಕ್ಳು ಹೇಗಿರ್ತಾರೆ, ನಮ್ಮ ಅತ್ತೆ ಮಾವ ಊಟಕ್ಕೆ ಮಾಡ್ಕೊಡೋರು ಯಾರು, ನನ್ನ ಗಂಡನ್ ಕೇರ್ ಮಾಡೋರು ಯಾರು, ನನ್ನ ಗಂಡ ಪ್ರೀತಿ ತೋರ್ಸೋರು ಯಾರು, ನಾನೆಲ್ಲ ಹೋಗ್ಬಿಟ್ರೆ ಫ್ಯಾಮಿಲಿಯಿಂದ ಪ್ರತಿಯೊಂದು ನನ್ನ ಫ್ಯಾಮಿಲಿಲಿ ಎಲ್ಲ ನಾನೇ ನಿಭಾಯಿಸ್ಕೊಂಡು ಹೋಗ್ತಿದ್ದೆ. ಸೊ ನಾನು ಹೋದ್ಮೇಲೆ ಹೇಗಿರ್ತಾರೆ ನನ್ನ ಫ್ಯಾಮಿಲಿ ಅಂತ ಯೋಚನೆ ಮಾಡ್ತಾ ಮಾಡ್ತಾ, ಸೊ ಯಾಕೆಂದ್ರೆ ಅವಳಿಗೆ ಸತ್ತೋಗ್ತೀನಿ ಅಂತ ಆಲ್ರೆಡಿ ಗೊತ್ತಿರುತ್ತಲ್ವ, ಯೋಚನೆ ಮಾಡ್ತಾ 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 ಸೊ 3 ತಿಂಗಳಿಗೆ ಇದು ಎಲ್ಲ ವಿಚಾರ ಏನಾಗಿರುತ್ತೆ ಅಂದ್ರೆ, ಇವಳು ಇವ್ ಫ್ಯಾಮಿಲಿ ಬಗ್ಗೆ ಅವಳು ಬೆಸ್ಟ್ ಫ್ರೆಂಡ್ ಅಂತ ಇರ್ತಾಳೆ, ಅವಳ ಹತ್ರ ಎಲ್ಲ ಹೇಳ್ಕೊಂಡಿರ್ತಾಳೆ ಫ್ಯಾಮಿಲಿದು. ಸೊ ಒಂದು ಹುಡುಗಿ ಅಂದ್ಮೇಲೆ ಬೆಸ್ಟ್ ಫ್ರೆಂಡ್ ಇದ್ದೇ ಇರ್ತಾರೆ, ಸೊ ಎಲ್ಲ ಶೇರ್ ಮಾಡ್ಕೊಂಡಿರ್ತಾಳೆ. ಸೊ ಅವಳಿಗೂ ಕೂಡ ಇವಳು ಸತ್ತೋಗ್ತಾಳೆ ಅಂತ ಗೊತ್ತಿರುತ್ತೆ, ಅವಳಿಗೂ ಕೂಡ ಬೇಜಾರಾಗಿರುತ್ತೆ. ಸೊ ಅವಳು ಅದೇ ಚಿಂತೆಲಿ ಇದ್ಲು ಅಂತ ಇವಳಿಗೂ ಗೊತ್ತಿರುತ್ತೆ, ಓಕೆನಾ. ಅದಾದ್ಮೇಲೆ ಏನಾಗುತ್ತೆ, ಅವಳು ಸತ್ತೋಗ್ಬಿಡ್ತಾಳೆ. ಸತ್ತೋದಾಗ ಸೊ ಹೇಗೋ ಆಯ್ತು, ಎಲ್ಲ ಆಯ್ತು, ಮುಗಿಸಿ ಎಲ್ಲ ಆಗ್ತಾರೆ. ನೆಕ್ಸ್ಟ್ ಸ್ವಲ್ಪ ದಿನ ಆದ್ಮೇಲೆ ಸೊ ಅವಳು ಹೇಳಿರ್ತಾಳೆ, ನಾನು ಸತ್ತೋದ್ಮೇಲೆ ನನ್ಗೆ ನಿಮ್ಮ ಫ್ಯಾಮಿಲಿಗೆ ಏನಾದರೂ ಹೆಲ್ಪ್ ಬೇಕಿದ್ರೆ, ಏನಾದರೂ ಅವಶ್ಯಕತೆ ಇದ್ರೆ, ಸ್ವಲ್ಪ ನನ್ನ ಫ್ಯಾಮಿಲಿ ಬಗ್ಗೆ ಟೈಮ್ ಇದ್ರೆ ಏನಾದರೂ ಸ್ವಲ್ಪ ಹೆಲ್ಪ್ ಮಾಡು, ನೋಡ್ಕೋತಾ ಇರು, ಅವ್ರಿಗೆ ಏನಾದರೂ ಇದ್ರೆ ಧೈರ್ಯ ಹೇಳು ಅಂತ ಹೇಳ್ಕೊಂಡಿರ್ತಾರೆ. ಸರಿ ಅಂದಿರ್ತಾಳೆ. ಒಂದು ಒಂದು ವರ್ಷನೇ ಕಳೆಯುತ್ತೆ. ಅವಾಗ ಇವಾಗ ಮಾಡ್ತಿರ್ತಾಳೆ. ಸ್ವಲ್ಪ ಗ್ಯಾಪಲ್ಲಿ ಅವಳು ಕೂಡ ಮಾಡಿರಲ್ಲ ಫೋನು. ಒಂದು ವರ್ಷ ಆದಮೇಲೆ ಫೋನ್ ಮಾಡ್ತಾಳೆ. ಇಲ್ಲೇ ಇರೋದು ನೋಡಿ ಶಾಕಿಂಗ್ ವಿಷಯ. ಆವಾಗ ಕೇಳ್ತಾಳೆ, ಅಣ್ಣ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಮಕ್ಕಳೆಲ್ಲ ಹೇಗಿದ್ದಾರೆ, ಅತ್ತೆ ಮಾವ ಅಪ್ಪ ಅಮ್ಮ ಹೇಗಿದ್ದಾರೆ, ನೀವು ಹೇಗಿದ್ದೀರಾ, ಲೈಫ್ ಹೇಗೆ ನಡೀತಾ ಇದೆ, ನನ್ನ ಫ್ರೆಂಡ್ ಹೋದ್ಮೇಲೆ ತುಂಬ ನಿಮಗೆ ಇದಾಗಿದೆ. ಇಲ್ಲ ಅಮ್ಮ ಲೈಫ್ ಹೇಗೋ ನಡೀತಾ ಇದೆ. ಅವ್ರು ಹೇಳ್ತಾರೆ, ಇಲ್ಲ ಅಮ್ಮ ಲೈಫ್ ಹೇಗೋ ನಡೀತಾ ಇದೆ, ಚೆನ್ನಾಗಿದ್ದೀವಿ, ನಾವು ಕೂಡ ಚೆನ್ನಾಗಿದ್ದೀವಿ, ಮಕ್ಕಳು ಕೂಡ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ, ಹೇಗೋ ಜೀವನ ನಡೀತಾ ಇದೆ ಅಮ್ಮ, ವರ್ಕಿಗೆಲ್ಲ ಕೆಲ್ಸಕ್ಕೆ ಇಟ್ಕೊಂಡಿದ್ದೀವಿ. ಸೊ ಮತ್ತೆ ನಾನು ಏನು ಮಾಡ್ಬೇಕಮ್ಮ, ನನ್ನ ಜೀವನ ಇಲ್ಲಿಗೆ ಮುಗೀತು, ನನ್ನ ಹೆಂಡತಿ ಅಂತ ಹೇಳಿದ್ರೆ ಮುಗಿಸಿ ನಾನು ಕೂಡ ಹೋಗೋಕ್ಕಾಗಲ್ವಲ್ಲ, ನಂದು ಮುಂದಿನ ಜೀವನ ಇದೆ ಅಲ್ವಾ, ಸೊ ಹಾಗಾಗಿ ನಾನು ಇನ್ನೊಂದು ಮದುವೆ ಆಗ್ಬಿಟ್ಟೆ ಕಣಮ್ಮ, ನನಗೆ ಅವಶ್ಯಕತೆ ಇತ್ತು ಇನ್ನೊಂದು ಹೆಣ್ಣಿಂದು, ಸೊ ಹಾಗಾಗಿ ನಾನು ಮದುವೆ ಆಗಿಬಿಟ್ಟೆ ಕಣಮ್ಮ ಅಂತ ಹೇಳ್ತಾರೆ. ಸೊ ಇವಳ ಫ್ರೆಂಡಿಗೆ ದೊಡ್ಡ ಶಾಕ್ ಆದಂಗೆ ಆಗ್ಬಿಡುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಸೊ ನನ್ನ ಫ್ರೆಂಡು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು, ನಾನು ಹೇಗಿರ್ತಾರೆ ಹೇಗಿರ್ತಾರೆ ಅಂತ. ಆದರೆ ಇವರು ಒಂದು ವರ್ಷ ಅವಳ ನೆನಪೇ ಮಾಸೋಗಿದೆ. ಇವಳಿಗೆ ಅವರ ಅವಶ್ಯಕತೆ ಇತ್ತು ನನ್ನ ಫ್ರೆಂಡಿಗೆ. ಸೊ ಆದರೆ ಇವರು ಎಲ್ಲಾನು ಒಂದು ವರ್ಷದಲ್ಲೇ ಮರ್ತ್ಬಿಟ್ಟು ಇನ್ನೊಂದು ಹೆಣ್ಣನ್ನ ಮದುವೆ ಆಗಿರೋ ತಪ್ಪು ಅಂತ ಅವಳು ಕಲ್ಪನೆ ಮಾಡ್ಕೊಳಲ್ಲ. ಸೊ ನನ್ನ ಫ್ರೆಂಡು ನಾನು ಇಲ್ಲಿದ್ರೆ ನಡೆಯೋದೇ ಇಲ್ಲ, ಹೇಗೆ ಜೀವನ ಮಾಡ್ತಾರೆ ಅಂತ 3 ತಿಂಗಳಿಗೆ ಸಾಯೋಳು, 2 ತಿಂಗಳಿಗೆ ಸತ್ತೋಗ್ಬಿಟ್ಲು. ಸೊ ಆದರೆ ಇವ್ರು ನೋಡಿ ಒಂದು ವರ್ಷದಲ್ಲಿ ಹೇಗೋ ಚೆನ್ನಾಗಿದ್ದಾರೆ, ಮಕ್ಕಳು ಕೂಡ ಚೆನ್ನಾಗಿದ್ದಾರೆ, ಫ್ಯಾಮಿಲಿ ಕೂಡ ಏನೋ ಚೆನ್ನಾಗಿದೆ. ಸೊ ಅವಳ ಆಸೆ ಅಂತ ಅವ್ರ ಫ್ಯಾಮಿಲಿ ಕೂಡ, ನನ್ನ ಫ್ರೆಂಡ್ ಆಸೆ ಅಂತ ಫ್ಯಾಮಿಲಿ ಕೂಡ ಚೆನ್ನಾಗಿ ನಡೀತಾ ಇದೆ ಅಂತ ಅಂದ್ಕೊಂಡು ತುಂಬಾ ಬೇಜಾರು ಮಾಡ್ಕೋತಾರೆ. ಸೊ ವಿಷಯ ಇಷ್ಟ, ನಮ್ಮ ಹೆಣ್ಣು ಎಲ್ಲದಕ್ಕೂ ರೆಡಿ ಆಗಿರ್ತಾರೆ, ಎಲ್ಲದಕ್ಕೂ ತ್ಯಾಗ ಆಗಿರ್ತಾಳೆ. ಸೊ ಈ ಕತೆ ಮೂಲಕ ನಾನು ಈ ಟಾಪಿಕ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ಹೇಳಿದ್ರಲ್ಲಿ ಏನಾದರೂ ಬೇಜಾರಿದ್ರೆ, ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಹಾಗೆ ಏನು ಅನ್ನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ. ಆದಷ್ಟು ನನಗೆ ನಮ್ಮ ಅಕ್ಕ ತಂಗಿರ ಕಾಮೆಂಟ್ಸು, ಅಣ್ಣ ತಮ್ಮರ ಕಾಮೆಂಟ್ಸೇ ಜಾಸ್ತಿ ಇರುತ್ತೆ. ಎಲ್ಲರೂ ಒಳ್ಳೊಳ್ಳೆ ಕಾಮೆಂಟ್ಸ್ ಮಾಡ್ತಾರೆ, ಖುಷಿ ಆಗುತ್ತೆ ನನ್ನಿಂದ ಪ್ರತಿಯೊಂದು ವಿಡಿಯೋ ಮಾಡಿದಾಗ. ಸೊ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕೂಡ ನೀವು ನನಗೆ ದಯವಿಟ್ಟು ಮರಿದಿರ ಕಾಮೆಂಟ್ ಮಾಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಬೇಕು, ಏನೋ ಶೇರ್ ಮಾಡಬೇಕು, ಚೆನ್ನಾಗಿ ಅನ್ನಿಸ್ತು ಈ ವಿಡಿಯೋ ಶೇರ್ ಮಾಡ್ಕೊಳೋಣ ಅಂದರೆ ಶೇರ್ ಮಾಡಿ. ನನ್ನ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಿಮ್ಮ ಬೆಂಬಲ ನನಗೆ ಕೊಡ್ತಾ ಇರಿ. ಮತ್ತು ಇಷ್ಟು ಒಂದು 20 ನಿಮಿಷ ನನ್ನ ವಿಡಿಯೋನ ಸಮಾಧಾನವಾಗಿ ಕೇಳಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಕೂಡ ಹೇಳ್ತಾ ಇದ್ದೀನಿ. ಸೊ ಇನ್ನೊಂದು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿಗೆ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಲವ್ you to, bye.